ನಾನು ಹೀಗೆ ಕೆಲವು ವರ್ಷಗಳ ಹಿಂದೆ ಒಂದು ಶಾರ್ಟ್ ಫಿಲ್ಮ್ ನೋಡಿದೆ. ಅದು ನನ್ನ ಮನಸ್ಸಲ್ಲಿ ಅಚ್ಚೊತ್ತಿ ಕುತ್ಕೊಬಿಟ್ಟಿದೆ. ಆ ಶಾರ್ಟ್ ಫಿಲ್ಮ್ ಅಲ್ಲಿ ಏನಾಗುತ್ತಪ್ಪ ಅಂತಂದ್ರೆ, ಒಬ್ಬ ತಂದೆ ಮತ್ತೆ ಒಬ್ಬ ಚಿಕ್ಕ ಹುಡುಗ ಮಗ, ಒಂದು ಫಸ್ಟ್ ಸ್ಟ್ಯಾಂಡರ್ಡ್ ಸೆಕೆಂಡ್ ಸ್ಟ್ಯಾಂಡರ್ಡ್ ಇರ್ಬೋದು, ಇಬ್ರು ಟೇಬಲ್ ಮೇಲೆ ಕುತ್ಕೊಂಡು ಡಿನ್ನರ್ ತಿಂತಾ ಇರ್ತಾರೆ, ಊಟ ಮಾಡ್ತಾ ಇರ್ತಾರೆ. ಊಟ ಮಾಡ್ತಾ ಇರ್ಬೇಕಾದ್ರೆ ಮಗ, ಅಪ್ಪ ಸೆಕ್ಸ್ ಅಂದ್ರೆ ಏನು ಅಂತ ಕೇಳ್ತಾನೆ. ಅಪ್ಪ ಜೋರಾಗಿ ಕಂಡುಬಿಟ್ಟು ಹೆಂಡತಿ ಕಡೆ ನೋಡ್ತಾನೆ. ಮಗನ್ ಕಡೆ ನೋಡಿ, ಯಾರ್ ನಿಂಗೆ ಇದನ್ನೆಲ್ಲ ಹೇಳ್ಕೊಡ್ತಾ ಇರೋದು, ಎಲ್ಲಿಂದ ಕಲಿತಾ ಇದೆಯಾ ಇದನ್ನೆಲ್ಲ, ಇಂಥದ್ದೇ ಫ್ರೆಂಡ್ಸ್ ಮಾಡ್ಕೊಂಡಿರೋದಾ ನಿನ್ ಸ್ಕೂಲಲ್ಲಿ, ನಾಳೆ ಬಂದು ಮಾತಾಡ್ತೀನಿ ನಿನ್ ಟೀಚರ್ ಹತ್ರ ಅಂತ ಹೇಳಿ ಹೇಳಿ ಚೆನ್ನಾಗಿ ಬೈತಾನೆ. ಬೈದಿದ್ದು ಹೋಗ್ತಾನೆ. ತಾಯಿ ಮಗನ್ ಕಡೆ ನೋಡ್ತಾ ಇರ್ತಾಳೆ, ಅವಳು ತಲೆ ಅಲ್ಲಾಡಿಸಿ ಎದ್ದು ಹೋಗ್ತಾಳೆ. ರಾತ್ರಿ ಇಬ್ರು ಮಲಗಿರ್ತಾರೆ. ಮಗ ಅಪ್ಪನ ಲ್ಯಾಪ್ಟಾಪ್ ಓಪನ್ ಮಾಡಿ ಸೆಕ್ಸ್ ಅಂತ ಹುಡುಕ್ತಾನೆ. ಏನೇನ್ ಲಿಂಕ್ ಬರುತ್ತೆ ಅಂತ ನನಗೂ ಗೊತ್ತಿದೆ, ನಿಮಗೂ ಗೊತ್ತಿದೆ. ಮೊದಲನೇ ಲಿಂಕ್ ಕ್ಲಿಕ್ ಮಾಡ್ತಾನೆ, ಒಂದಷ್ಟು ಓಪನ್ ಆಗುತ್ತೆ, ಬ್ಲರ್ ಆಗುತ್ತೆ ಸ್ಕ್ರೀನು. ಅಲ್ಲಿಂದ ಟೇಬಲ್ ಕಡೆಗೆ ಕ್ಯಾಮ್ರಾ ಪ್ಯಾನ್ ಆಗುತ್ತೆ. ಟೇಬಲ್ ಮೇಲೆ ಒಂದು ಅಪ್ಲಿಕೇಶನ್ ಫಾರ್ಮ್ ಹಾರ್ತಾ ಇರುತ್ತೆ. ಅದರಲ್ಲಿ ಸೆಕ್ಸ್ ಮೇಲ್ ಆರ್ ಫೀಮೇಲ್ ಅಂತ ಕೇಳಿರ್ತಾರೆ. ನಾವು ತುಂಬಾ ವರ್ಷ ಬದುಕಿರೋದ್ರಿಂದ, ಜಗತ್ತನ್ನ ತುಂಬಾ ಅರ್ಥ ಮಾಡ್ಕೊಂಡಿರೋದ್ರಿಂದ ನಾವು ಜಗತ್ತನ್ನ, ವಿಷಯಗಳನ್ನ ನೋಡೋ ರೀತಿ ಬೇರೆ, ಹಾಗೆ ಅವರುಗಳು ನೋಡೋ ರೀತಿ ಬೇರೆ. ಇಷ್ಟೊಂದು ಫುಡ್ಡಲ್ಲಿ ಚೇಂಜ್ ಆಗ್ತಾ ಇರಬೇಕಾದ್ರೆ, ಇಷ್ಟೊಂದು ಕಂಟೆಂಟು ಇಂಟರ್ನೆಟ್ ಅಲ್ಲಿ ಅವೈಲಬಲ್ ಇರಬೇಕಾದ್ರೆ, ನಾವು ಏನು ಹೇಳ್ಕೊಡೋದಿಲ್ವೋ ಅದನ್ನ ಅವರು ಬೇರೆ ಕಡೆಯಿಂದ ಕಲಿತಾರೆ. ಅವ್ರು ಕೇಳೋಕ್ಕಿಂತ ಮುಂಚೆ ಅಥವಾ ಕೇಳಿದಾಗ ಅವ್ರ ಮೇಲೆ ಎರಗು ಬೀಳೋಕ್ಕಿಂತ ಅವ್ರನ್ನ ಅರ್ಥ ಮಾಡ್ಕೊಂಡು ನಾವೇ ಮುಂಚೆ ಹೇಳ್ಕೊಡೋದ್ರಿಂದ ಅವರು ಬೇರೆ ಕಡೆಯಿಂದ ಹೋಗಿ ಕಲಿಯೋಕೆ ಹೋಗೋದಿಲ್ಲ. ಯಾವಾಗೆಲ್ಲ ಅವರು ಬೇರೆ ಕಡೆಯಿಂದ ಕಲಿತಾರೆ, ಅದೆಲ್ಲ ತಪ್ಪಾಗೇ ಇರುತ್ತೆ, ಕೆಟ್ಟದಾಗೇ ಇರುತ್ತೆ. ಆದ್ರಿಂದ ಅವರಾಗೆ ಹೋಗಿ ಕಲಿಯೋಕ್ಕಿಂತ ಮುಂಚೆ ನೀವೆಷ್ಟಾಗುತ್ತೋ ಅಷ್ಟು ವಿಷಯಗಳನ್ನ ನೀವೇ ಹೇಳ್ಕೊಡಿ. ಯೋಚನೆ ಮಾಡಿ.